ಶನಿವಾರ ದಿವಸ ಹನುಮಪ್ಪಗ ಹಣ್ಣ ತರ್ತಾಳು, ಗುಡಿ ಹಿಂದ ಕರ್ಕೊಂಡು ಹೋಗಿ ತಿನ್ನುನಂತಾಳು.
ನಿಮ್ಮಂತವ್ರ ಗುಡಿ ಗುಂಡಾರ ಹಾಳು ಮಾಡಿರ್ಲಿ, ಅದಕ್ಕೆ ಹನುಮಂತಿಯವರ ಅಂತ ಮಾರಿ ತಿರುಗಾಡ್ಲಿ. ದೇವಸ್ಥಾನದಾಗ ಬರೇ ಲವ್ವರ್.
ಹಲೋ ಹಲೋ ಸ್ನೇಹ ಅಂತ ಒಳಗಳಿಗೆ ಕೆಚ್ಚು ಹಾಕ್ಯಾರೋ ಒಂದೇ
ಪ್ರೀತಿ ಹೋದ್ರೆ ಚುಚ್ಚು ಬಿಡ್ತಾರೋ ಮೈಲಾರಿ ಇದರ
ಏನೇನು ಇನ್ನೊಂದ್ಸಲ ಹೇಳು.
ಜರ ಪೂಚ
ಹಾ ಅಲ್ಲ, ಸ್ನೇಹ ಅಂತ ಒಳಗಳಿಗೆ ಕೆಚ್ಚು ಹಾಕ್ತಾರೋ
ಅವಿ ಏನ ಮಾಡದ್ನ? ಏ ಅವಿ ಅದು ಕೆಚ್ ಅಲ್ಲ, ಸ್ಕೆಚ್ ಸ್ಕೆಚ್.
ಮತ್ತೆ ಏಯ್ ಅದು ಕೆಚ್ಚದು, ಕೆಚ್ಚಲ್ಲ.
ಇನ್ನೊಂದ್ ಹಾಡ ಕೇಳೇನ?
ಏನದು?
ಬ್ಯಾಡ ಮಗ ಬ್ಯಾಡ ಕನೋ ಹುಡುಗೀರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ, ಬೀರ್ ಬ್ರಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ, ಬಾರ್ ಬಾಗಿಲ ತೆಗಿಸಿ ದಿನ ಕುಡಿಯೋ ಅಭ್ಯಾಸ. ಯಾಕೆ
ಅಯ್ಯೋ, ನಾನು ಹಾಡ ಗೊತ್ತಿತ್ತು ನಿನಗ. ಅಣ್ಣ ತಮ್ಮರು ಕೂಡಾರು.
ಅಕ್ಕ ತಂಗಿ ಬೌಕಮ್ಮ,
ಏ ಆಗಲ್ಲದು. ಅಣ್ಣ ತಮ್ಮರು ಕೂಡಾರು, ಆಂಟಿ
ಅಕ್ಕ ತಂಗಿ ಎಲ್ಲ
ಅಣ್ಣ ತಮ್ಮರು ಕೂಡಾರು.
ಅಕ್ಕ ತಂಗಿ ಬೌಕ
ನೋಡು, ನಾನೀಗ ಹಾಡಕತ್ತೀನಿ.
ನೋಡು. ಆ
ಹಾಡಾದೀನಿ
ಅವೇ ಒತ್ತಕ್ಷರ ಕರೆಕ್ಟ್ ಅನ್ನ. ಏಯ್
ನಾನು.
ಮೊದಲ ಮಾಮಗಳು ಇಬ್ಬರದಾರ ಮುಂದ, ನಾಳೆಗ್ ಮುಂಜಾನೆ ಗಜಮನ.
ಅಣ್ಣ ತಮ್ಮರು,
ಏಯ್ ಹಂಗಲ್ಲದ,
ಅಣ್ಣ ತಮ್ಮಾರು,
ಏಯ್ ಹಂಗಲ್ಲದ,
ಅಣ್ಣ ಏಯ್ ಹಂಗಲ್ಲದು.
ಏಯ್ ಹಚ್ಚ ಎಲ್ಲ ಓ ಅಯ್ಯ ನವಿಲ್ಲ, ಏಯ್
ಏನಲ್ಲ, ಅಣ್ಣ ತಮ್ಮಾರು ಊರಾಗ ಓಡಾಡ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡೆಯೋರು.
ಗಂಡಾಳ ಹೋತ್. ಏಯ್ ಮೆಲ್ಕ ಇನ್ನೊಮ್ಮೆ ಹಾಡ್ ನಿಧಾನ.
ಅಣ್ಣ ತಮ್ಮಾರು ಊರಾಗ ಓಡಾಡ ಹುಡುಗರು.
ಏಯ್ ಕೈ ಒಬ್ರ ಕಡೆ ಮಾಡಿ.
ಏ ಮತ್ತೆ ಇಬ್ರಿದ್ರೆ ಅಣ್ಣ ತಮ್ಮರು.
ಹಾ ನಾನು ಮಾಡ್ತಾಳ ನಿನ್ನೂ ಮಾಡ್ತಾಳ.
ಹಾ ಅಣ್ಣ ತಮ್ಮಾರು ಊರಾಗ ಓಡಾಡ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡೆಯೋರು.
ಕೈ ಕೈ ಹಾ ನಾವ್ ಲವ್ ಮಾಡಿದ್ರೆ ಹುಡುಗತ್ತ ನೀವು ನಮ್ಗೂಡು ನಿಯತ್ತಾಗಿದ್ದಿದ್ರೆ ನಾವ್ ಯಾಕೆ ಆಂಟಿಗೆ ಲೈನ್ ಹೊಡಿತಿದ್ವಿ ದೋಸ್ತ?
ಅದಕ್ಕ ಹೇಳ್ತೀನಿ, ಕಾಡಲ್ಲಿರೋ ಹುಲಿ ನಂಬು, ಕಾಡಲ್ಲಿರೋ ಹುಲಿ ನಂಬು, ಈ ಮೇಕಪ್ ಹಚ್ಚು ಹುಡುಗ್ಯಾರ ನಂಬಡ.
ಅಲ್ಲ, ಹಾ ಅದಕ್ಕೆ ಅನ್ನೋದು ಯಾವ ಹುಡುಗರಿಗೆ ನಂಬಾರ್ರಿ ಅಂತ ಹುಡುಗರು.
ಏಯ್ ಅವನ್ ಕಾಲ ಕಾಲ
ಆ ಮತ್ತ ನಿಮ್ ಹಾಟ ಚೈನಾ ಬಜಾರ್ ಇದ್ದಿದ್ದು ನನಗ್ ಗೊತ್ತು.
ಹೌದಾ? ಅಯ್ಯ ಹೌದಾ, ನಮ್ದು ಚೈನಾ ಬಜಾರ, ನಿಮ್ದು ಬೇಗ ಬಜಾರ.
ನೋಡು, ನಮ್ದು ಹಂಗಲ್ಲ, ಹಾಟ್ ಒಂದೇ ಮನಸ್ಸು ನಮ್ದು, ಒಂದೇ ಒಂದೇ ಗೊತ್ತೈತಿ.
ಆಹಾ ಗುಡಿ, ಆಹಾ ಗುಡಿ ಇದ್ದಂಗ ನಿಮ್ದು.
ಹಾ ಮತ್ತ
ಏ ಇವ್ರ ಮನಸ್ಸು ಗುಡಿ, ಎಲ್ಲಾರು ಪೂಜೆ ಮಾಡ್ರಿ ನಡೀತೈತಿ.
ಏಯ್ ಏ ಇಲ್ಲಪ್ಪ, ನಿಮ್ ಸಂಬಂಧ ನಾವು ಊರ್ಲ ಹಾಕೊಳ್ಳೋದು, ಕುಡೋದು,
ಹಾ ಏಯ್ ಹಳಮಳ ಊರ್ಲ ಅನ್ಬೇಡ, ಹಾಕೆ ಹೋಗ್ಬಿಡ್ತೀನಿ ನಾ ಮತ್ತ.
ಪ್ರಾಣ ಹೋಗುತ್ತೆ ಗೊತ್ತೈತಾನೆ ಹುಡುಗಿಯರ್ದು.
ನೀವು ಪ್ರಾಣ ತೆಗಿಯೋರನ, ನೀವು ಕೊಡುವರ, ನೀವು ನಿಮ್ಮ ಪ್ರಾಣ ತೆಗಿಯೋರ ನೀವು.
ಹಾ ಹೌದು ಮತ್ತೆ. ಅಲ್ಲ, ನಮ್ಗೋಸ್ಕರ ಏನ್ ಮಾಡಿರ್ ನೀವು ಹುಡುಗರು?
ಅದೇ ಬಿಜಾಪುರದ ಗೋಲ್ಗುಂಟ ಕಟ್ತೀವಿ, ಆಗ್ರಾದ ತಾಜ್ ಮಹಲ್ ಕಟ್ಸೀವಿ, ನೀವೇನು ಕಟ್ಸಿರಿ? ಬರೇ ಪಾಕೇನ ಕಟ್ಸ್ಯಾರ ಇವ್ರು.
ನಾವು ಹಾಟ ಕೊಟ್ಟಿವಂದ್ರ ಹಾ
ಒಂದ್ ಕೆಲಸ ಮಾಡ, ಹೆಂಗೋ ನಿಮ್ ಮನ್ಯಾಗ ಏನದ ಸುಲಭ ಶೌಚಾಲಯ ಇಲ್ಲ, ಅಲ್ಲಿ ನಮ್ ಕಾಕ ಮೆಂಬರ್ ಅದಾರ, ಅಲ್ಲಿ ಅದಾರ ನಾವು.
ಹಾ ಹಾ ಮೆಂಬರ್ ಮಾವ ಊರಾಗ ಯಾರು ಮೆಂಬರು?
ಆ ಸೂಟಿಗೆ ಸೂಟಿಗೆ ಮಾವ.
ಮೆಂಬರ್ ಮಾವ
ಏಯ್ ಸಿಗಾವ ತೌಡ್ ತಗದ ಬಿಡ.
ಹೌದು ಬಂದಾಳು.
ಅಯ್ಯ ಇಲ್ಲ ಅವಕ್ಕೆ ಒಂದ್ ಆರು ತಿಂಗಳ
ಏ ಇಲ್ಲ, ಕೇಳಿದೆ ನಾನು, ಕೇಳಿನಿ ಕೇಳಿದ್ ನಾನು.
ಏನಂತ
ಅಲ್ಲ, ಅಕ್ಕ ಬಂದಾಳೇನ ಅಂತ ಹೇಳಿ.
ಒಟ್ಟು ಯಾರು ಕಾಂತಾರವ್ರಿಗೆ ಮಾವ ಅನ್ನೋದನ್ನ?
ಅಕ್ಕ ಏ ಹಂಗಲ್ಲ, ನಾವು ಪ್ರೀತಿಯಿಂದ ಮಾವ ಅಂತ ಕರಿತೀವಿ, ಅದಕ್ಕೆ ಖುಷಿ ಆಗ್ಬೇಕಲ್ಲ, ಖುಷಿ ಖುಷಿ.
ಪ್ರೀ ಜಾಸ್ತಿ ಪ್ರೀತಿ ಆದ್ರೆ
ಏ ಮಾವ ಮಾವ ಅಂತೀವಿ. ಏ ಹುಡುಗರು,
ಹಾ
ಏನು ಉಡಾಳ ಉಡಾಳದಿರೋ ನೀವು?
ಏಯ್ ಅವ್ವ ಅವಳ ಅವಳ
ಏಯ್
ನಾ ಡ್ರೈವರ. ಆಹಾ ಹಾ ಪ್ರೀತಿಯ ಪರಿವಾಳ ಯಾದಿ ಮ್ಯಾಗ ಶಾದಿ ನಡುವೂರಾಗ ಮಾಡಿರ ಮಾಡಬೇಕು ಅಣ್ಣ.
ಆಹಾ
ಇಲ್ಲೇ ಇಟ್ಟು ಮಂದಿ ಅದಾರ ಸುಳ್ಳ, ನಮ್ಮನ್ನ ಮುನ್ನೂರು ಮುನ್ನೂರು ಕಿಲೋಮೀಟರ್ ತಾರಿಸಿದ್ರಿ ನೀವು.
ಅಯ್ಯ, ಇದು ಅದಿನ ಕೇಳಿ ಇನ್ನ ಹೇಳ್ತಾರ ಅದೇ.
ಲವ್ ಆತು ಮೊನ್ನೆ ಇವ್ರ ತಂಗಿ ಒಟ್ರು ಹೋಗಿದ್ರೇನ?
ಅದಕ್ಕೇನು ಇಷ್ಟು ಮುಂದೆ ಬಂದಿರು ನೀವು?
ಅವೇ
ಇಟ್ರ ಮೇಲೆ ಗೊತ್ತಾಗಕತ್ತೈತಿ ನಂಗ.
ಶಾಲ್ಯಾಗ ನಾ ಹೇಳಿಲ್ಲ ನಿನಗ, ಮುನ್ನೂರು ನಾಲ್ಕುನೂರು ಕುರಿ ಅದು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಕುರಿಯಾಗ ಎಷ್ಟು ಟಗರ್ ಅದು ಅನ್ನೋದು ಇಂಪಾರ್ಟೆಂಟ್.
ಹಾ ಮತ್ತೆ
ಹೌದಲ್ಲ?
ಆ ಟಗರಿ ಎಂತದೇ ಇರಲ್ಲಕ್ಕ, ನಾವು ಹೆಂಗ ಸುಂದು ಮಾಡ್ಬೇಕು ನಮ್ಮ ಕೈಯಲ್ಲಿ ಐತಿ.
ಅಯ್ಯ ಸೊಂದ್ ಮಾಡಕ್ ಮುಂದೆ ಬಂದ್ ನೋಡು.
ಏ
ಏ
ಮಾಡಂಗಿಲ್ಲ.
ಎಷ್ಟು ರುಚಿ ಅದಿರಿ ನಿಮ್ಮ ಸಂಬಂಧ ನಾನು ಅರ್ಧ ನಿಶೆ ಆಗೀನಿ.
ಅಣ್ಣ ಸ್ವಲ್ಪ ಹೆಣ್ಮಕ್ಳು ಯಾಕ?
ಏ ಅಣ್ಣ ಅಣ್ಣ ಅನ್ಬೇಡ. ನಿಮ್ಮವ್ರು ಎಲ್ಲ ಹುಡುಗಿಯರ ಅಣ್ಣ ಅನ್ಕೋತವ್ರು, ನಾವು ಮಠಕ್ಕೆ ಹೋಗೋದನ ಯಾವ?
ಅಯ್ಯ, ನಮ್ ಹೆಣ್ಮಕ್ಳು ಕಾಣ್ಲಿ ಒಂಚೂರು, ಸ್ವಲ್ಪ ಬೆಳಕರ ಕೊಡ್ರಿ ಅಲ್ಲಿ.
ಪುಟ್ ಗೌರಿ
ಏ ಯಾಕಂದ್ರ ನಾವಿಲ್ದೆ
ಯವ್ವ ಏ ತಡೆ ಯವ್ವ, ಇವ್ರಾಗ ಯಾರು ಧಾರಾವಾಹಿ ನೋಡಲ್ಲ ನೀವು? ಇವತ್ತ ಒಂದು ಕಲರ್ಸ್ ಕನ್ನಡದಾಗ ಹೊಸ ಧಾರಾವಾಹಿ ಚಲೋ ಆಗೈತಿ,
ಯಾವುದು
ನನಗೂ ಗೊತ್ತಿಲ್ಲ ಯಾವ್ದದ ಗಜ ಅಲ್ಲ. ನೀವು ಬಿಟ್ರೆ ಅದನ್ನು ಸೀರಿಯಲ್ ಮಾಡಾರ ನೀವು. ಅಲ್ಲ, ಇವತ್ತು ಫ್ಯಾಕ್ಟ್ರಿ ಹೇಳ್ತೀನಿ, ಇವತ್ತ ಒಂದು ಹೊಸ ಕಲರ್ಸ್ ಕನ್ನಡದಾಗ ಹೊಸ ಧಾರಾವಾಹಿ ಚಲೋ ಐತಿ ಲಕ್ಷ್ಮಿ.
ಯಾವುದು?
ಆ ಧಾರಾವಾಹಿ ಚಲೋ ಆತು ಅನ್ನೋದ್ಲೆ ನಮ್ಮ ಅಮ್ಮ ಒಳಗೆ ಹೋಗಿ ಉದಿನ ಕಡ್ಡಿ ತೊಗೊಂಬಂದ್ಲು. ನಾ ಎದಕ್ಕ ಅಂದೆ ನಮ್ಮ ಅಮ್ಮಗ, ಆಕೆ ಏನಂದ್ ಗೊತ್ತ, ಅಯ್ಯ ಹೊಸ ಚಲೋ ಐತಿ ಇವತ್ತು ಚಲೋ ಐತಿ ಅಂತ ದಿನ ನೋಡ್ತೀನಿ ಅಂತ. ದಯವಿಟ್ಟು ಇವ್ ತಾಯಂದ್ರ ಒಂದ್ ಮನವಿ ಮಾಡ್ಕೊತೀನಿ, ಧಾರಾವಾಹಿ ನೋಡ್ರಿ, ಬೆಳತನ ನೋಡ್ರಿ.
ಹಾ,
ನಮ್ಮ ಕಾಕಗಳಿಗೆ ಒಂದ್ ನಾಲ್ಕು ರೊಟ್ಟಿ ಮಾಡಿಟ್ಟು ಬೆಳತನ ನೋಡ್ರಿ.
ಅಯ್ಯೋ ನಾವು ರೊಟ್ಟಿ ಪಿಟ್ಟಿ ಎಲ್ಲ ಮಾಡ್ತೀವಪ್ಪ.
ರೊಟ್ಟಿ ಮಾಡಕ್ ಬರ್ತಾನ?
ಹಾ, ಅಯ್ಯೋ ಬರಂಗಿಲ್ಲ ನಾವೇ
ಹೆಂಗ್ ಮಾಡ್ತ ಹೆಂಗ್ ಮಾಡ್ತಾರ? ಏಯ್ ನಿನ್ ನಿನ್ನ ನಾನ್ ಬಿಟ್ಟು ನಿನ್ನ ಗಜಮ ಮಾಡೋದಿನ್ನ.
ನಾವು ರೊಟ್ಟಿ ಮಾಡ್ತೀವಲ್ಲ.
ರೊಟ್ಟಿ ಮಾಡೋಕರ ಮೊದಲಿಗೆ ಏನ್ ಮಾಡ್ಬೇಕು? ಅನ್ನ ಮಾಡ್ಬೇಕು.
ಏ ಇಲ್ಲ, ರೊಟ್ಟಿ ಮಾಡ್ಬೇಕಾದ್ರ ಹಿಟ್ಟು ನಾದಬೇಕು.
ಆ ಆ
ಏ ಹೌದಿಲ್ಲ, ನಮ್ಮ ಹೆಣ್ಮಕ್ಳು ಹೌದಿಲ್ಲ.
ಏ ಅಲ್ಲಿ ಇಲ್ಲಿ ನಮ್ಮ ತಂಗಿಯಾರ ಮೂರು ಮಂದಿ ಅದಾರ ಕೇಳ.
ರೊಟ್ಟಿ ಮಾಡ್ಬೇಕಾದ್ರ ಹಿಟ್ಟು ನಾದ್ತೀವಿ.
ಎದ್ರದ ಚಪಾತಿದನ
ಇಲ್ಲ ಜೋಳದು ಗೊಂಜಾಳದು ಹೌದಲ್ಲ?
ಏನ? ಏ ಅವಿ ಒಂದ ಒಂದ ಪ್ರಶ್ನೆ ನಂದು, ರೊಟ್ಟಿ ಮಾಡ್ಬೇಕಾರ ಮೊದಲು ಏನ್ ಮಾಡ್ಬೇಕು?
ಹಾ, ನನಗ ಕೈ ಸೊನ್ನೆ ಕೈ ಸೊನ್ನೆ ಮಾಡ್ರಿ ಪಟ್ಟನಂಗ ಆನ್ಸರ್ ಮಾಡ್ತೀನಿ ನಾ.
ಅದ್ ನನ್ ಬೇಡ.
ಮತ್ತೆ
ಮೊದ್ಲ ರಬಕವಿ ಬನ್ನಟ್ಟಿ ತಾಲೂಕ್ ಮಂದಿ.
ಏ ಏನ್ ಅವಾಜು?
ಏ ಏ ಅಂದ್ರ ಮೂರ್ ದಿನ ದಿನ
ಏ ಏ ಹೌದು, ಬೆಂಕಿ ಹಚ್ತೀವಿ, ಬೆಂಕಿ.
ನಮ್ಮವ್ರು ಬೆಂಕಿ ಹಚ್ಚಿ ಹಚ್ಚಿ ಮನೆ ನಾಲ್ಕು ನಾಲ್ಕು ಮಾಡ್ರಿ. ಈಗ ಅದ ಬೆಂಕಿ ಹಚ್ಚಬೇಕಲ್ಲ, ಯವ್ವ ಒಲ್ಲಿಗೆ ಬೆಂಕಿ ಹಚ್ಚಬೇಕನ್ನ.
ಹೌದು ಮತ್ತೆ ನೋಡು, ಹೆಣ್ಣು ಸಂಸಾರದ ಕಣ್ಣು.
ಆ ಬರ್ಲಿದ್ದವ್ರೆ ಚಪ್ಪಾಳೆ.
ಏ ಬರ್ಲಿ ಬರ್ಲಿ, ಹೆಣ್ಮಕ್ಳು ಬರ್ಲಿ.
ಅವ್ರು ಬರುದಿಲ್ಲ, ಸಾಕಾಗೈತವ್ರಿ. ಅವ್ರ ಏನಂತಾರ ಗೊತ್ತನ? ಇದ ಎಲ್ಲಿದ ತಂದ್ರೆ ಎಪ್ಪಿ ಕಿಸ್ಬಾಯಿ ಎಟ್ಟು ಬಾರಿ ಬಾರಿ ಅನ್ನತ್ತಾರ ಅವ್ರು.
ಏನಂತಾರ?
ನಮ್ಮ ಮಂದಿ ನೋಡ ಯಾವಾಗಾರ ಕರಿ
ಸಾಕು ಸಾಕು. ಹಾ,
ಅವಿ ದೋಸ್ತಿ ಹೆಂಗೈತಿ ಗೊತ್ತ ನಮ್ದು?
ಹೆಂಗೈತಿ?
ನಸಿನ ನಾಲ್ಕು ಗಂಟೆಗೆ ನಾ ಹೇಳಿಕ್ಕೂ ನಮ್ ದೋಸ್ತ್ ಹೇಳ್ತಾನ.
ಅಯ್ಯ, ಹಾ, ಹಚ್ಚಿ ಎಲ್ಲದಿ?
ಏ ಕೇಳ ಫಸ್ಟ್, ಎದ್ದು ಫೋನ್ ಹಚ್ತಾನ. ಲೇ ದೋಸ್ತ ಎಲ್ಲಿದಿ? ಏ ಮಕ್ಕೊಂದಿನ್ಲೇ ನಾ ಇನ್ನು. ಏ ನಿಮ್ಮ ಮೌನ ಟೈಮ್ ಆಗೈತಿ ಬಾಲಿ, ನಿಮ್ ಪಾರಿವಾಳ ಬರೋ ಟೈಮ್ ಆತ ಅವ ನನಗೆ ಎಬಸ್ತಾನ.
ಇದು ದೋಸ್ತಿ. ಯಾಕೆ ಅವ ನನಗೆ ಯಾಕೆ ಫೋನ್ ಹಚ್ತಾನೆ ಹೇಳ?
ಯಾಕೆ?
ನನ್ನ ಲವ್ ಸಕ್ಸಸ್ ಆದ್ರ ನನ್ನ ಹುಡುಗಿ ಗೆಳತಿನ ಅವ Aadhaar card PAN card link ಮಾಡವ.
ಹಾ, ಅಯ್ಯ, ಅದಕ್ಕೆ ಪೊಲೀಸ್ ಸ್ಟೇಷನ್ ನಿಮ್ಮ ಹೆಸರುಗಳು ಜಾಸ್ತಿ ಅದಾವ.
ದಾಖಲೆಗಳ ಸರದಾರ ನಾವು.
ಅಯ್ಯ, ಪೊಲೀಸ್ ಬಂದಿಲ್ಲ.
ಅಯ್ಯ ಬಂದಾರ ದೂರ ಅದಾರ.
ಅದಕ್ಕೆ ಒಳಗ್ ಹೋಗಿ ಹೆಂಗ ತಿಂತೀರಂದ್ರ ಗಜ್ಜ
ಅವೇ ಎಟ್ಟ ತಿಂದ್ರೇನ ಬೆಟ್ಟದಷ್ಟು ಪ್ರೀತಿ ಮಾಡಿರ್ತೀವಿ ನಾವು.
ಮಾಡಿರ್ತೀರಿ ಮಾಡಿರ್ತೀರಿ, ಅದೇ ಹೇಳದ್ನಲ್ಲ, ನಾಲ್ಕು ನಾಲ್ಕು ಮೇಂಟೈನ್ ಮಾಡ್ತೀರ ಅನ್ನೋದು ನಿಮಗೆ ಗೊತ್ತು.
ಆದ್ರೆ ಒಂದು ಮಾತು ಹೇಳ್ತೀನಿ ದೋಸ್ತ, ಜೀವಕ್ಕೆ ಜೀವ ಕೊಡೋಂಗ ಲವ್ ಮಾಡ್ರಿ, ಆದ್ರೆ ಜೀವ ಕೊಡೋಕ್ ಹೋಗ್ಬೇಡ್ರಿ.
ಏನದು? ಹಾ,
ಜೀವಕ್ಕೆ ಜೀವ ಕೊಡೋಂಗ ಲವ್ ಮಾಡ್ರಿ, ಜೀವ ಕೊಡೋಕ್ ಹೋಗ್ಬೇಡ್ರಿ. ಯಾಕಂತ ಕೇಳ್ರಿ, ಈ ಕಿಲ್ಲಿ ಅಂದ್ರು ಇವ್ರ ತಂಗಿರ ಸಿಗ್ತಾಳ ನಮಗ, ಈ ಕಿಲ್ಲಿ ಅಂದ್ರು ಇವ್ರ ತಂಗಿರ ಸಿಗ್ತಾಳ, ಆದ್ರ ಹಡದ ತಂದೆ ತಾಯಿಗೆ ಹೊಳ್ಳೆ ಮಗ ಸಿಗೋದಿಲ್ಲ. ಅದಕ್ಕೆ ತಂದೆ ತಾಯಿಗೋಸ್ಕರ ಜೀವನ ಮಾಡ್ರಿ ವಿನಃ ಹುಡುಗಿಗೋಸ್ಕರ ಯಾವತ್ತೂ ಜೀವನ ಮಾಡ್ಬೇಡ್ರಿ. Okay, thank you.
ನಮ್ಮಂತ ಹುಡುಗರು ಪಡಿಲಕ ಪುಣ್ಯ ಮಾಡಿರ್ಬೇಕು, ಹಿಮಾಲಯ ತಪಸ್ಸು ಮಾಡಿರ್ಬೇಕು.
ಓಕೆ, ಧನ್ಯವಾದ.